ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಕೊನೆಗೂ ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಒಂದಾಗೋ ಕಾಲ ಬಂದದ. ಅದಕ್ಕೆ ಬ್ರೇಕ್ ಹಾಕುವುದಕ್ಕೆ ಬೃಂದ ಮತ್ತು ವಂದನಾ ಇಬ್ಬರು ಕೂಡ ಟ್ರೈ ಮಾಡ್ತಿದ್ದಾರೆ. ಬಟ್ ಅದು ಸಾಧ್ಯ ಆಗತ್ತಾ ಇಲ್ವಾ, ಏನಾಯಿತು ಏನು ಕತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ ಜೀವನ್ಗೆ ಒಂದು ಉಪಾಯವನ್ನ ಹೇಳ್ಕೊಡ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ನೀನು ವಿಕ್ಕಿ ಹಿಂದೆ ತಪ್ಪಿಸ್ಕೊಂಡು ಓಡಾಡಬೇಡ, ವಿಕ್ಕಿ ಹತ್ರಕ್ಕೆ ಹೋಗು, ಖಂಡಿತವಾಗ್ಲೂ ನೀನು ವಿಕ್ಕಿ ಜೊತೆಲಿದ್ರೇನೆ ನೀನು ಸೇಫ್ ಅಂತ ಹೇಳ್ತಾರೆ. ವಿಕ್ಕಿ ನನ್ನನ್ನು ಬಿಡ್ತಾನ ಅಂತ ಹೇಳಿದಾಗ ಖಂಡಿತ ನಿನ್ನ ಫ್ರೆಂಡ್ ಆದರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಅವನು ಬಿಡೋದಿಲ್ಲ, ನಿನ್ನ ಕಥೆಯನ್ನ ಕೂಡ ಮುಗ್ಸೋಕೆ ಬರ್ತಾನೆ. ಬಟ್ ನೀನು ಅವನಿಂದ ಜಾರ್ಕೊಳ್ಳೋ ರೀತಿಯಲ್ಲಿ, ಅವನಿಗೆ ಜೊತೆಯಾಗಿರೋ ರೀತಿಯಲ್ಲಿ ಒಂದು ಒಳ್ಳೆ ಒಳ್ಳೆ ಕಾರಣನ ಹೇಳು, ಆ ನಂತರ ಅವನ ಜೊತೆಲಿರು ಅಂತ ಹೇಳಿ ಅರ್ಜುನ್ ಹೇಳ್ಕೊಡ್ತಾರೆ. ಅದೇ ಕಾರಣಕ್ಕೋಸ್ಕರ ಈ ಕಡೆ ಜೀವನ್ ಕೂಡ ವಿಕ್ಕಿ ಮನೆಗೆ ಹೋಗ್ತಿದ್ದಾನೆ. ಆ ಕಡೆ ವಿಕ್ಕಿ ಕೂಡ ಜೀವನ್ ಕಾಣಿಸ್ತಿಲ್ಲ ಅನ್ನೋ ಒಂದು ಕೋಪದಲ್ಲೇ ಇದ್ದಾರೆ, ಎಲ್ಲಿ ಹೋದ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಅದೇ ಟೈಮ್ಗೆ ಸರಿಯಾಗಿ ಅಲ್ಲಿಗೆ ಜೀವನ್ ಬರ್ತಾನೆ. ಎಲ್ಲಿ ಹೋಗಿದ್ದೆ ನೀನು ಅಂತ ಕೇಳ್ತಿದ್ರೆ, ಅದು ವಿಕ್ಕಿ ನಾನು ಮನೆಗೆ ಹೋಗಿದ್ದೆ, ಮೆಡಿಕಲ್ ರೀಸನ್ ಇತ್ತು ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ, ಅಂಥದ್ದು ಏನಾಯಿತು ಅಂತ ಕೇಳಿದಾಗ, ಅದು ಅಪ್ಪ ಅಮ್ಮಂಗೆ ಹುಷಾರಿರ್ಲಿಲ್ಲ, ಹಾಗಾಗಿ ನಾನು ಹೋಗಲೇಬೇಕಾಯ್ತು, ಹೋಗ್ಬಿಟ್ಟಿದ್ದೆ ಅಂತ ಹೇಳ್ತಾರೆ. ಫೋನ್ ಅಂತ ಹೇಳಿದಾಗ ಫೋನು not reachable ಬರ್ತಿತ್ತು, ಅಲ್ಲಿ ನೆಟ್ವರ್ಕ್ ಇರಲಿಲ್ಲ, ಹಾಗಾಗಿ ನನಗೆ ನಿನ್ನನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೂ ಕೂಡ ಆಗಲಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ವಿಕ್ಕಿ ಜೀವನ್ ಮಾತನ್ನ ನಂಬ್ತಾ ಇಲ್ಲ, ಜೀವನ್ ಕಥೆಯನ್ನೇ ಮುಗಿಸ್ಬಿಡ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಇತ್ತ ಕಡೆ ಇನ್ನೊಬ್ರು ಫ್ರೆಂಡ್ ವಿಕ್ಕಿ ತಂಗಿಗೆ ಕಾಲ್ ಮಾಡ್ತಾ ಸಾರಿ ಜೀವನ್ ತಂಗಿಗೆ ಕಾಲ್ ಮಾಡ್ತಾರೆ. ಜೀವನ್ ಎಲ್ಲಿ ಬಂದೇ ಇಲ್ವಲ್ಲ, ಅವನು ಎಲ್ಲಿ ಹೋದ ಏನು ಅಂದಾಗ ಅಪ್ಪ ಅಮ್ಮಂಗೆ ಹುಷಾರಿಲ್ಲ, ಹಾಗಾಗಿ ಅವನು ಊರಿಗೆ ಹೋಗಿದ್ದ, ಇವತ್ತಾನೆ ಬಂದ, ವಿಕ್ಕಿ ಅಣ್ಣನ ಮನೆಗೆ ಹೋಗ್ತೀನಿ ಅಂತ ಹೊರಟ್ನಲ್ಲ, ಬರ್ಬೋದು ಇನ್ ಸ್ವಲ್ಪ ಹೊತ್ತಲ್ಲಿ ಅಂತ ಹೇಳ್ತಾರೆ. ಕೊನೆಗೂ ಇಲ್ಲಿ ವಿಕ್ಕಿಗೆ ಗೊತ್ತಾಗುತ್ತೆ ಜೀವನ್ ಸುಳ್ಳು ಹೇಳ್ತಿಲ್ಲ, ಜೀವನ್ ಹೇಳ್ತಿರೋದು ನಿಜ ಅಂತ. ಮುಗ್ಸೋಕೆ ಹೋದಂತ ವಿಕ್ಕಿ ಹಾಗೆ ವಾಪಸ್ ಹಿಂದೆ ಸರಿತಾರೆ. ಜೊತೆಗೆ ಇಲ್ಲಿ ಜೀವನ್ಗೂ ಕೂಡ ಹೇಳ್ತಾರೆ, ಖಂಡಿತವಾಗ್ಲೂ ನೀನು ಫ್ರೆಂಡ್ ಆಗಿದ್ರು ಬಿಡ್ತಿರ್ಲಿಲ್ಲ, ಫ್ರೆಂಡನ್ನು ಮುಗಿಸೋದು ತುಂಬ ಕಷ್ಟ ಜೀವನ್, ಆದರೆ ನಾನು ನೀನು ಭಾರ್ಗವಿ ಪರ ನಿಂತಿದ್ಯಾ ಅಂತ ಅನ್ಕೊಂಡ್ಬಿಟ್ಟೆ, ಅದೇ ಕಾರಣಕ್ಕೆ ನಮಗೆ ಕೈಗೆ ಸಿಕ್ ಸಿಕ್ತಿಲ್ವೇನೋ, ನಿನ್ನೆ ಕೋರ್ಟ್ಗೆ ಬರಲಿಲ್ವೇನೋ ಅಂತ ಅಂದ್ಕೊಂಡು ತಪ್ಪು ತಿಳ್ಕೊಂಡು ನಿನ್ನನ್ನೇ ಮುಗಿಸೋದಕ್ಕೆ ಮುಂದಾಗ್ಬಿಟ್ಟಿದ್ದ ಅಂತ ಹೇಳಿ ವಿಕ್ಕಿ ಸಾರಿ ಕೇಳ್ತಾರೆ. ಅಯ್ಯೋ ಅದರಲ್ಲಿ ಏನಿದೆ ವಿಕ್ಕಿ, ಖಂಡಿತವಾಗ್ಲೂ ನಾನು ಯಾಕೆ ನೀನು ಅನುಮಾನ ಪಡೋದ್ರಲ್ಲಿ ತಪ್ಪೇನಿಲ್ಲ ಬಿಡು, ನಾನು ಕಾಣಿಸ್ತಿಲ್ಲ ಅದಕ್ಕೆ ನೀನು ಡೌಟ್ ಪಟ್ಟಿದ್ಯಾ, ಬಟ್ ನಾನು ಯಾವುದೇ ಕಾರಣಕ್ಕೂ ಭಾರ್ಗವಿ ಜೊತೆ ಯಾಕೆ ನಿಲ್ಲಿ, ಅವಳ ಪರ ಯಾಕೆ ನಾನು ಸಾಕ್ಷಿ ಹೇಳಿ, ನಾನು ಯಾವತ್ತಿದ್ರೂ ನನ್ನ ಫ್ರೆಂಡ್ ಪರ, ನನ್ನ ಫ್ರೆಂಡನ್ನು ಉಳಿಸ್ಬೇಕಾಗಿರೋದು ನನ್ನ ಜವಾಬ್ದಾರಿ, ಖಂಡಿತವಾಗ್ಲೂ ಕೂಡ ನನ್ನ ಫ್ರೆಂಡ್ ವಿರುದ್ಧವಾಗಿ ನಾನು ಯಾವುದೇ ಕಾರಣಕ್ಕೂ ಕೂಡ ಹೋಗೋದಿಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ ಇಲ್ಲಿ ಜೀವನ್ ಅಂತಾನೆ ಹೇಳ್ಬೋದು.
ಇತ್ತ ಕಡೆ ಸಂಧ್ಯಾ
ಅನ್ನಪೂರ್ಣ ಅವ್ರ ಜೊತೆ, ಹೌದು ಅಪ್ಪ ಈಗ ಆರಾಮಾಗಿದ್ದಾರಲ್ವಾ, ಅಪ್ಪಂಗೆ ಟ್ಯಾಬ್ಲೆಟ್ ಕೊಡಬೇಕು ಮರ್ತೆ ಹೋಗಿತ್ತು, ಅಕ್ಕ ಹೇಳಿದ್ಲು ಅಂತ ಹೇಳ್ತಾರೆ. ಅಯ್ಯೋ ನಾನೇ ಟ್ಯಾಬ್ಲೆಟ್ ಕೊಟ್ಟಾಯಿತು, ಅಪ್ಪ ಈಗ ಹುಷಾರಾಗ್ತಿದ್ದಾರೆ, ಅವ್ರಿಗೆಲ್ಲ ಟ್ಯಾಬ್ಲೆಟ್ ಮುಗೀತು, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇ ಅಂತ ಅನ್ನಪೂರ್ಣ ಅವರು ಹೇಳ್ತಾರೆ. ಜೊತೆಗೆ ನಾನು ನಿಮಗೆ ಭಾರ ಆಗ್ಬಿಟ್ಟೆ ಅಲ್ವಮ್ಮ ಅಂತ ಸಂಧ್ಯಾ ಹೇಳಿದಾಗ, ಯಾಕೆ ಆ ರೀತಿ ಮಾತಾಡ್ತೀಯ ಮಗಳೇ, ನೀನು ಕೂಡ ನಮಗೆ ದತ್ತು ಮಗ್ಳ ಥರ, ನೀನೇನು ಆ ರೀತಿ ಯೋಚನೆ ಮಾಡಬೇಕಾಗಿಲ್ಲ, ನೀನು ಕೂಡ ನಮ್ಮನೆ ಮಗಳೇ ಅಂತ ಅನ್ನಪೂರ್ಣ ಅವರು ಹೇಳ್ತಾರೆ. ತದನಂತರ ಅಪ್ಪಂಗೆ ಹುಷಾರಿಲ್ದಿರಾಗ ನನ್ನಲ್ಲಿ ಇರಲೇ ಇರಲಿಲ್ಲ, ಎಷ್ಟು ನಿಜವಾಗ್ಲೂ ಎಷ್ಟು ಕಷ್ಟಪಟ್ಟಿದ್ರ ಅಲ್ವಾ ಅಂತ ಸಂಧ್ಯಾ ಹೇಳಿದಾಗ ನಿಜವಾಗ್ಲೂ ತುಂಬ ಕಷ್ಟ ಆಗ್ಬಿಟ್ಟಿತ್ತು. ನಿಜವಾಗ್ಲೂ ನಮ್ಮವ್ರು ಅನ್ನೋರು ಯಾರೂ ಕೂಡ ನಮ್ಮ ಕೈ ಹಿಡಿಲೇ ಇಲ್ಲ ಅಂತ ಅನ್ನಪೂರ್ಣ ಅವರು ಹೇಳ್ತಾರೆ. ಯಾರಪ್ಪಂಗೆ ಆಪ್ರೇಷನ್ ಮಾಡಿಸೋದಕ್ಕೆ ಹೆಲ್ಪ್ ಮಾಡಿದ್ದು ಅಂತ ಸಂಧ್ಯಾ ಕೇಳಿದಾಗ, ಅದೇ ಅರ್ಜುನ್ ಅಂತ ಭಾರ್ಗವಿ ಫ್ರೆಂಡ್ ಇದ್ದಾರಲ್ವಾ, ಅವರೇ ನಮಗೆ ಸಹಾಯ ಮಾಡಿದ್ದು, ನಮ್ಮವ್ರು ಯಾರೂ ನಮ್ಮ ಜೊತೆ ಇರಲಿಲ್ಲ, ಆದರೆ ಅರ್ಜುನ್ ನಮ್ಮ ಜೊತೆ ನಿಂತು ಇವತ್ತು ನಿಮ್ಮ ತಂದೆ ಹುಷಾರಾಗೋದಕ್ಕೆ ಕಾರಣ ಆದರು ಅಂತ ಅನ್ನಪೂರ್ಣ ಅವರು ಹೇಳ್ತಾರೆ. ತುಂಬ ಒಳ್ಳೆ ಹುಡುಗ ಅಂತ ಹುಡುಗನೇ ನಮ್ಮ ಭಾರ್ಗವಿಗೆ ಸಿಕ್ಬಿಟ್ರೆ ನಿಜವಾಗ್ಲೂ ನಮ್ಮ ಭಾರ್ಗವಿ ಪುಣ್ಯ ಮಾಡಿರ್ತಾಳೆ, ಅಂತ ಹುಡುಗನೇ ನಮ್ಮ ಭಾರ್ಗವಿಗೂ ಕೂಡ ಸಿಗಬೇಕು ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಸಂಧ್ಯಾ ಖಂಡಿತವಾಗ್ಲೂ ಅಕ್ಕ ಮತ್ತೆ ಮತ್ತೆ ಅರ್ಜುನ್ ಅಣ್ಣ ಇಬ್ರು ಕೂಡ ಒಂದಾಗಬೇಕು, ನನ್ಗೆ ಎಷ್ಟೆಲ್ಲ ಸಹಾಯ ಮಾಡ್ತಿದ್ದಾರೆ, ಅವರಿಬ್ಬರನ್ನ ಒಂದ್ ಮಾಡೋದು ನನ್ನ ಕರ್ತವ್ಯ ಅಂತ ಹೇಳಿ ಸಂಧ್ಯಾ ಅನ್ಕೋತಾಳೆ. ತದನಂತರ ಇತ್ತ ಕಡೆ ಬೃಂದಾ ಬಳಿಗೆ ಬ್ರೋಕರ್ ಬಂದಿದ್ದಾರೆ. ಸಾರಿ ಮೇಡಮ್, ನೀವು ಹೇಳಿದ ಕೆಲಸ ಆಗ್ಲಿಲ್ಲ, ಯಾಕಂದ್ರೆ ಅವರು ಭಾರ್ಗವಿನ ಮದುವೆ ಮಾಡೋದಕ್ಕೆ ಒಪ್ಕೊಳ್ಳಿಲ್ಲ, ಇಲ್ಲ ನಾವು ಈಗಲೇ ಮದುವೆ ಮಾಡಲ್ಲ ಅಂತ ಹೇಳ್ಬಿಟ್ರು ಅಂದಾಗ ಕನ್ವಿನ್ಸ್ ಮಾಡ್ಬೇಕಲ್ವಾ ನೀವು ಅಂತ ಬೃಂದಾ ಕೇಳ್ತಾರೆ. ಕನ್ವಿನ್ಸ್ ಮಾಡೋದಾ ಮೇಡಮ್, ನನ್ನನ್ನೇ ಕುತ್ತಿಗೆ ಹಿಡಿದು ಹೊರಗಡೆ ದಬ್ಬಿಟ್ರು, ಅವರು ಹುಡುಗಿ ಬೇರೆ ಯಾರನ್ನಾರು ಪ್ರೀತಿ ಮಾಡ್ತಿರ್ಬೋದು ಅನ್ಸುತ್ತೆ ಅಂತ ಹೇಳಿ ಹೋಗ್ಬಿಡ್ತಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ಆ ರೀತಿ ಆಗ್ಬಾರ್ದು, ಅರ್ಜುನ್ ಬೃಂದ ಒಂದಾಗಬಾರ್ದು, ಅವರಿಬ್ರು ಒಂದಾಗದೇ ಇರೋ ರೀತಿ ನಾನು ಏನಾದರೂ ಮಾಡಲೇಬೇಕು ಅಂತ ಹೇಳಿ ಬೃಂದ ಯೋಚನೆ ಮಾಡ್ತಿದ್ದಾಳೆ. ಇತ್ತ ಕಡೆ ನಿರ್ಮಲಾ ಪಾಟೀಲ್ ಮತ್ತು ಸಾಕ್ಷಿ ಇಬ್ರು ಕೂಡ ಒಂದು ಮದುವೆಗೆ ಪ್ರಿಪ್ರೇಷನ್ ಅನ್ನ ಮಾಡ್ಕೋತಿದ್ದಾರೆ. ಆನ್ಲೈನಲ್ಲಿ ಆರ್ಡರ್ ಮಾಡೋ ಬದಲು ಯಾವುದಾದ್ರೂ ಬೊಟಿಕ್ ಅವ್ರ ಹತ್ರ ಆರ್ಡರ್ ಮಾಡಿ ನಮಗೆ ಹೇಗೆ ಬೇಕು ಹಾಗೆ ನಾವು ಸ್ಯಾರಿ ಎಲ್ಲ ರೆಡಿ ಮಾಡಿಸ್ಕೋಬಹುದಲ್ವಾ ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ವಂದನ ಬರ್ತಾಳೆ. ವಂದನ ಬಂದಿದ್ದೆ ನನ್ನ ಮತ್ತೆ ಅರ್ಜುನ್ ಮದುವೆ ಆಗಬೇಕು ಅಂತ ಖಂಡಿತ ಆಗತ್ತೆ ಅಂತ ಹೇಳಿ ಇಬ್ರು ಕೂಡ ಹೇಳ್ತಿದ್ದಾರೆ ನಿರ್ಮಲಾ ಪಾಟೀಲ್ ಸಾಕ್ಷಿ. ಇಲ್ಲ, ಈಗಲೇ ಮದುವೆ ಆಗಬೇಕು, ಇದೇ ರೀತಿ ಆದರೆ ಖಂಡಿತ ಅರ್ಜುನ್ ನನ್ನಿಂದ ದೂರ ಆಗ್ಬಿಡ್ತಾನೆ, ಅವನು ಪ್ರೀತಿ ಮಾಡ್ತಿರೋ ಹುಡುಗಿಯಿಂದನೇ ಹೋಗ್ಬಿಡ್ತಾನೆ ಅಂತ ವಂದನ ಹೇಳ್ತಿದ್ರೆ, ಏನಪ್ಪಾ ಇದು, ಈ ವಿಷಯ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಅನ್ಕೊಂಡಿದ್ರೆ ಈ ವಂದನ ನೋಡಿದ್ರೆ ಎಲ್ರ ಮುಂದೆ ಹೇಳ್ಕೊಂಡು ಕೂತಿದ್ದಾಳಲ್ಲ, ಜೀಪಿಗೆ ಏನಾದ್ರೂ ಗೊತ್ತಾದ್ರೆ ಏನಾಗತ್ತೆ ಕತೆ, ಇಲ್ಲ ಯಾವುದೇ ಕಾರಣಕ್ಕೂ ಇದು ಇನ್ನೊಂದು ಆಗ್ಬಾರ್ದು, ಒಂದ್ ಹೋಗಿ ಮತ್ತೊಂದು ಆಗ್ಬಿಟ್ರೆ ಏನ್ ಮಾಡುದು ಅಂತ ನಿರ್ಮಲಾ ಪಾಟೀಲ್ ಯೋಚನೆ ಮಾಡ್ತಾರೆ. ಆ ರೀತಿ ಏನೂ ಆಗೋದಿಲ್ಲ, ನೀನ್ ಯಾಕೆ ಆ ರೀತಿ ಅನ್ಕೋತಿದ್ಯಾ ವಂದನಾ, ನೀನ್ ಸುಮ್ನೆ ಸಮಾಧಾನ ಮಾಡ್ಕೋ, ಸುಮ್ನೆ ನೀನು ಕೋಪ ಮಾಡ್ಕೋತಿದ್ಯಾ, ಭಯ ಪಡ್ತಿದ್ಯಾ, ಅರ್ಜುನ್ ನಿನ್ನಿಂದ ದೂರ ಆಗ್ಬಿಡ್ತಾನೆ ಅಂತ, ಖಂಡಿತ ಅರ್ಜುನ್ ಮದ್ವೆ ನಿನ್ ಜೊತೆನೇ ಆಗೋದು ಅಂತ ನಿರ್ಮಲಾ ಪಾಟೀಲ್ ಸಾಕ್ಷಿ ಹೇಳ್ತಾರೆ. ಇಲ್ಲ, ನನ್ಗೆ ಯಾಕೋ ಅನಿಸ್ತಿಲ್ಲ, ನಿಮ್ಗೆಲ್ಲ ಗೊತ್ತಿದ್ಯಾ ಅವ್ನು ಪ್ರೀತಿ ಮಾಡ್ತಿರೋದು ಯಾವ ಹುಡುಗಿ ಅಂತ ಅಂತ ವಂದನ ಕೇಳಿದಾಗ ಯಾರದು ಹುಡುಗಿ ಅಂತ ಸಾಕ್ಷಿ ಕೇಳ್ತಾರೆ. ಅಷ್ಟರಲ್ಲಿ ಬೃಂದ ಬಂದಿದೆ, ಸುಮ್ಮನೆ ಇರು ವಂದನ, ಏನ್ ಮಾತಾಡ್ತಿದ್ಯಾ ನೀನು, ಅರ್ಜುನ್ ಮದ್ವೆ ನಿನ್ ಜೊತೆನೆ ಆಗೋದು ಅಂತ ಹೇಳ್ತಿದ್ದಾರೆ.
ಇದಕ್ಕೂ ಮುನ್ನ ಆಲ್ರೆಡಿ ಬೃಂದ ಅರ್ಜುನ್ ಜೊತೆ ಮಾತಾಡಿದ್ಲು. ಅರ್ಜುನ್, ನಿನ್ನ ಪ್ರೀತಿ ಮಾಡ್ತಿರೋ ಹುಡುಗಿ ನಿನ್ನ ಪ್ರಪೋಸಲ್ನ ಒಪ್ಕೊಂಡ್ಲಾ, ನೀನು ಪ್ರಪೋಸ್ ಮಾಡಿದ್ಯಾ ಅಂತ. ನಾನು ಪ್ರಪೋಸ್ ಮಾಡೋದಿಲ್ಲ, ಅವರೇ ನನಗೆ ಪ್ರಪೋಸ್ ಮಾಡಿಬಿಟ್ರು, ಆದರೆ ನಾನು ಟೈಮ್ ತೊಗೊಂಡಿದ್ದೀನಿ ಅಂತ ಹೇಳಿದಾಗ ಯಾವುದೇ ಕಾರಣಕ್ಕೂ ನೀನು ಅವರನ್ನು ಒಪ್ಕೋಬೇಡ, ಯಾಕಂದರೆ ಆ ಹುಡುಗಿ ಒಂದು ಕ್ಷಣ ಇದ್ದ ಹಾಗೆ ಮತ್ತೊಂದು ಕ್ಷಣ ಇರೋದಿಲ್ಲ ಅಂತ ಅರ್ಜುನ್ಗೆ ಹೇಳಿರ್ತಾರೆ. ಬಟ್ ಅರ್ಜುನ್ ಅಂತೂ ನನ್ನ ಪ್ರೀತಿ ಹುಡುಗಿ ಬಗ್ಗೆ ಈ ರೀತಿಯೆಲ್ಲ ಮಾತಾಡಬೇಡಿ, ಯಾವುದೇ ಕಾರಣಕ್ಕೂ ನನ್ನ ಪ್ರೀತಿನ ನಾನು ದೂರ ಮಾಡ್ಕೊಳ್ಳೋದಿಲ್ಲ, ಆಕೆನೇ ನನಗೆ ಜೀವದ ಗೆಳತಿ ಅಂತ ಹೇಳಿ ಹೋಗಿರ್ತಾರೆ. ಅದೇ ಕಾರಣಕ್ಕೆ ಈ ಕಡೆ ಬೃಂದ ವಂದನ ಹತ್ರ ಬಂದಿದ್ದೆ, ನೀನು ಏನು ಮಾತಾಡ್ತಿದ್ಯಾ, ನಿನ್ನ ಮದುವೆ ಆಗುತ್ತೆ, ಸುಮ್ಮನೆ ಬಾ ನನ್ನ ಜೊತೆ ಅಂತ ಹೇಳಿ ಕರೆದುಕೊಂಡು ಹೋಗ್ಬಿಡ್ತಾರೆ. ನೀನು ಯಾವುದೇ ಕಾರಣಕ್ಕೂ ಹುಡುಗಿ ಯಾರು ಅನ್ನೋ ಸತ್ಯವನ್ನ ಯಾರಿಗೂ ಹೇಳ್ಬಾರ್ದು ಅಂದಾಗ ಯಾಕೆ ಹೇಳ್ಬಾರ್ದು, ಯಾಕಕ್ಕ ಅವ್ಳು ಆಕೆ ನಿನ್ನ ತಂಗಿ ಭಾರ್ಗವಿ ಅಂತಾನ ಅಂತ ನಾವು ವಂದನ ಹೇಳೋದಕ್ಕೆ ಭಾರ್ಗವಿ ಅನ್ನೋ ವಿಷಯ ಗೊತ್ತಾದ್ರೆ ಏನಾಗುತ್ತೆ ಗೊತ್ತಾ, ಅರ್ಜುನನ್ನ ಕೇಳ್ತಾರೆ. ಆಗ ಅರ್ಜುನ್ ನೇರವಾಗಿ ಮದುವೆ ಆಗಿ ಬಂದ್ರೆ ಏನ್ ಮಾಡ್ತೀಯಾ, ಖಂಡಿತವಾಗ್ಲೂ ನಿನ್ನ ಮದುವೆ ನಡೆಯುತ್ತೆ ಅಂತ ಅನ್ಕೋತೀಯ ಅದೆಲ್ಲ ಆದ್ಮೇಲೆ ಅದಕ್ಕೆ ಹೇಳ್ತಿದ್ರೆ ಹೇಗಾದ್ರೂ ಮಾಡಿ ಭಾರ್ಗವಿ ಅರ್ಜುನ್ ಒಂದಾಗೋದನ್ನ ತಡಿಬೇಕು ಅಂತ ಪಿತೂರಿ ಮಾಡ್ತಾರೆ ಇಬ್ರು ಕೂಡ ಸೇರ್ಕೊಂಡು. ಇತ್ತ ಕಡೆ ಭಾರ್ಗವಿನ ಅರ್ಜುನ್ ಭೇಟಿ ಮಾಡಿದ್ದಾರೆ. ಆ ಭಾರ್ಗವಿ, ನಾನು ಆ ಕೆಲಸ ಮಾಡಿದ್ರೆ ಅರ್ಜುನ್ ಈ ಕೆಲಸ ಮಾಡ್ತೀನಿ, ಮನೆ ಕೆಲಸ ಮಾಡ್ತೀನಿ ಅಂತ ಇಬ್ರು ಕೂಡ ಜೀವನದಲ್ಲಿ ಹೇಗಿರಬೇಕು ಅನ್ನೋದನ್ನ ಹಂಚ್ಕೋತಾರೆ. ಬಟ್ ಇಲ್ಲಿ ಅರ್ಜುನ್ ಬೇಕು ಬೇಕು ಅಂತಾನೆ ಭಾರ್ಗವಿ ಹತ್ರ, ನಾನು ನನ್ನ ಹುಡುಗಿ ಜೊತೆ ಹೀಗಿರ್ಬೇಕು ಅನ್ಕೊಂಡಿದ್ದೀನಿ, ನನ್ನ ಹುಡುಗಿನ ನಾನು ಅವರಪ್ಪ ಎಷ್ಟು ಪ್ರೀತಿ ಮಾಡ್ತಾರೋ ಅಷ್ಟು ಪ್ರೀತಿ ಮಾಡಬೇಕು ಅನ್ಕೊಂಡಿದ್ದೀನಿ, ಅಷ್ಟು ಚೆಂದ ನೋಡ್ಕೋಬೇಕು ಅನ್ಕೊಂಡಿದ್ದೀನಿ, ಇಷ್ಟು ಸಾಕಲ್ವಾ ನನ್ನ ಹುಡುಗಿನ ನೋಡ್ಕೊಳ್ಳೋದಕ್ಕೆ ಅಂತ ಹೇಳಿ ಅರ್ಜುನ್ ಹೇಳಿದಾಗ ಖಂಡಿತ ಅಂತ ಭಾರ್ಗವಿ ಹೇಳ್ತಿದ್ದಾರೆ. ಭಾರ್ಗವಿಗೆ ಅರ್ಥ ಆಗ್ತಿದೆ ಅರ್ಜುನ್ ಹೇಳ್ತಿರೋದೇ ನಮ್ಮ ವಿಷಯವಾಗಿ ಅಂತ. ಬಟ್ ಇಲ್ಲಿ ಅರ್ಜುನ್ ನೇರವಾಗಿ ಭಾರ್ಗವಿ ಅಂತಿಲ್ಲ, ತನ್ನ ಹುಡುಗಿ ತನ್ನ ಹುಡುಗಿ ಅಂತ ಹೇಳ್ತಿದ್ದಾರೆ. ಕೊನೆಗೂ ಟಗ್ಗರು ಪುಟ್ಟಿಯನ್ನ ಬಿಟ್ಕೊಡೋದಿಲ್ಲ ಅಂತ ಹೇಳಿ ನಿರ್ಧಾರ ಮಾಡಿದಂತ ಅರ್ಜುನ್, ಅರ್ಜುನನ ಪ್ರೀತಿ ಅಂತ ಪ್ರೀತಿಯನ್ನ ಒಪ್ಕೊಂಡಂತ ಭಾರ್ಗವಿ ಕೊನೆಗೂ ಮದುವೆ ಆಗಿ ಬಿಡ್ತಾರೆ. ಜಿ ಬಿ ಪಾಟೀಲ್ ಮನೆಗೆ ಮದುವೆ ಆಗಿ ಎಂಟ್ರಿ ಕೊಡೋ ಸಾಧ್ಯತೆ ಇದೆಯಾ? ಏನಾಗತ್ತೆ ಈ ಕಡೆ ಬೃಂದ ಮತ್ತೆ ವಂದನಾಗೆ ಬೆಕ್ ಶಾಕ್ ಆದಿದ್ಯಾ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.